ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಪ್ರೀತಿ, ನಿಮ್ಮ ಒಂದು ಕಾಳಜಿ, ನಿಮ್ಮ ಒಂದು ಅಭಿಮಾನಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಕೃತಜ್ಞತರಾಗಿರ್ತೀವಿ. ಇದು ಭಾನುವಾರದ ಒಂದು ವಿಡಿಯೋ ಆಗಿರುತ್ತೆ. ನಿನ್ನೆ ದಿನ ನಾನು ಬೆಳಗ್ಗೆ ಎದ್ದಾಗಲೇ ನನ್ನ ಕಿವಿಗೆ ಬಿದ್ದ ಹಾಡು ಅಯ್ಯಪ್ಪ ಸ್ವಾಮಿ ಹಾಡಾಗಿತ್ತು. ಬೆಳಗಿನ ಜಾವ ದೇವಸ್ಥಾನದಲ್ಲಿ ಹಾಡಾಕಿದ್ರು. ಪ್ರಶಾಂತವಾದ ವಾತಾವರಣ ಇದ್ದಿದ್ದರಿಂದ ಆ ಹಾಡು ನನಗೆ ಕಿವಿಗೆ ಬಿದ್ದಿತ್ತು. ತಕ್ಷಣ ನನಗೆ ಅದು ಒಂದು ರೀತಿಯ ಖುಷಿ ಆಯಿತು. ಹಾಗೆ ಅಯ್ಯಪ್ಪ ಸ್ವಾಮಿಗೆ ಬೆಳಗ್ಗೆನೇ ಒಂದು ಪ್ರಾರ್ಥನೆ ಮಾಡಿಕೊಂಡು, ಮನೆಯವರು ಕೂಡ 5 ವರ್ಷ ಮಾಲೆ ಹಾಕಿದ್ದಾರೆ. ನಂತರ ಕಾರಣಾಂತರದಿಂದ ಹಾಕಲಿಕ್ಕಾಗಿಲ್ಲ. ಅದೆಲ್ಲ ಒಂದು ಹಳೆಯ ನೆನಪು ಬಂತು. ನೆನಪು ಮಾಡಿಕೊಂಡೆ, ಒಂದು ಸ್ಮರಣೆ ಮಾಡಿಕೊಂಡೆ. ಹಾಗೆ ಆ ದಿನ ಗುರುವಿನ ಸ್ಮರಣೆ ಪೂಜೆಯೊಂದಿಗೆ ಆ ದಿನ ನಾನು ಶುರು ಮಾಡಿದೆ. ನಂತರ ಇದ್ದಕ್ಕಿದ್ದ ಹಾಗೆ ಒಂದು 11 ಗಂಟೆ ಅಷ್ಟೊತ್ತಿಗೆ ಒಬ್ಬರು ನನಗೆ ಫೋನ್ ಮಾಡಿದರು. ಫೋನ್ ಪದೇ ಪದೇ ಮಾಡ್ತಾಯಿದ್ರು. ಅವತ್ತು ಭಾನುವಾರ ಕೂಡ ಆಗಿರೋದ್ರಿಂದ ನಾನು ಸ್ವಲ್ಪ ಫೋನನ್ನು ತೊಗೊಳ್ಳೋದಿಲ್ಲ, ಆದರೂ ಕೂಡ ಆ ಫೋನ್ನ ತಗೊಂಡೆ. ಅವರು ನಂಗೆ ಹೇಳಿದ ಒಂದೇ ಮಾತು, ವಾಟ್ಸಪ್ ಕಾಲ್ ಅಟೆಂಡ್ ಮಾಡಿ ಅಮ್ಮ, ನಾನು ಅಯ್ಯಪ್ಪ ಸ್ವಾಮಿ ಬೆಟ್ಟದಲ್ಲಿದ್ದೀನಿ, ನಿಮಗೆ ದರ್ಶನ ಮಾಡಿಸ್ತೀನಿ ಅಂತೇಳಿ. ತಕ್ಷಣ ವಾಟ್ಸಪ್ ಕಾಲ್ ಅಟೆಂಡ್ ಮಾಡಿದಾಗ ನನಗೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಬೆಟ್ಟದಲ್ಲಿ ಕಾಯಿ ಬೆಲ್ಲ ತುಂಬಿಸಿ ಅಲ್ಲಿ ತಗೊಂಡು ಹೋಗಿ ಒಂದು ಅಗ್ನಿಯನ್ನು ಸ್ಪರ್ಶ ಮಾಡಿಸಿ ಅದರಲ್ಲಿ ಉರಿಯುತ್ತಲ್ಲ ಜ್ವಾಲೆ, ಅದನ್ನು ತೋರಿಸಿದ್ರು. ನಂತರ ಇನ್ನೂ ಒಂದು ಮತ್ತೆ 12 ಗಂಟೆಗೆ ಮತ್ತೊಂದು ಸಾರಿ ಕಾಲ್ ಮಾಡಿ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತ ವಾತಾವರಣ, ಒಂದು ಗರ್ಭಗುಡಿಯ ಮೇಲೆ ಒಂದು ಕಳಶ ಎಲ್ಲವನ್ನ ತೋರಿಸಿದ್ರು. ಅಂದರೆ ಅವರು ನಿನ್ನೆ ಭಾನುವಾರ ಅಲ್ಲಿದ್ದಾಗ ಬೆಟ್ಟದಲ್ಲಿ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇತ್ತು ನನಗೆ ಕಾಣಿಸ್ದ ಹಾಗೆ. ಆ ದರ್ಶನವನ್ನು ಮಾಡಿಸಿದ್ರು. ನಂಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಬೆಳಗ್ಗೆ ಎದ್ದ ತಕ್ಷಣ ಅವರ ಒಂದು ಹಾಡನ್ನೇ ನನ್ನ ಕಿವಿಗೆ ಕೇಳಿಸಿದ್ರು. ಅದೇ ಥರ ಸ್ಮರಣೆಯೊಂದಿಗೆ ಎದ್ದಿದ್ದೆ ಆ ದಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂದರೆ ಶಬರಿಮಲೆಯ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಒಂದು ದರ್ಶನವನ್ನು ಅವರು ಲೈವ್ ಆಗಿ ನನಗೆ ಮಾಡಿಸಿದ್ರು. ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಇಲ್ಲಿಂದನೇ ಸ್ಮರಣೆ ಮಾಡ್ಕೊಂಡ್ವಿ, ನಮ್ಮ ಕುಟುಂಬದವರೆಲ್ಲರೂ ಅಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ದರ್ಶನವನ್ನು ಮಾಡ್ಕೊಂಡು ತುಂಬ ಖುಷಿಯಾಯಿತು. ಹಾಗೆ ನಿನ್ನೆ ದಿನ ನಮ್ಮನ್ನು ಭೇಟಿ ಮಾಡಲಿಕ್ಕೆ ನಮ್ಮ ಮನೆಗೆ ಇಬ್ಬರು ಬಂದಿದ್ದರು ಹುಡುಗರು. ಸಣ್ಣ ವಯಸ್ಸೇ ಆದರೂ ಕೂಡ ಬಾಬಾರವರ ಮೇಲೆ ತುಂಬ ಅತೀವ ಭಕ್ತಿಯನ್ನು ಇಟ್ಕೊಂಡಿದ್ದಾರೆ. ಬಾಬಾ ಆ ಹುಡುಗನ ಕನಸಲ್ಲಿ ಬಂದು 3 ತಿಂಗಳೊಳಗೆ ಶಿರ್ಡಿಗೆ ಕರೆಸ್ಕೊಂಡು ದರ್ಶನ ಕೊಡ್ತೀನಿ ಅಂತೇಳಿ ಆಶೀರ್ವಾದ ಮಾಡಿದ್ರಂತೆ. ಅದೇ ತರಹ ಆ ಹುಡುಗನನ್ನು ಶಿರ್ಡಿಗೆ ಕರೆಸ್ಕೊಂಡು ದರ್ಶನ ಕೊಟ್ಟಿದ್ರು. ಬಾಬಾರವರನ್ನು ತುಂಬ ನಂಬಿದ್ದಾನೆ. ಈಗಾಗಲೇ 3-4 ಬಾರಿ ಶಿರ್ಡಿಗೆ ಹೋಗಿ ಬಂದಿದ್ದಾನೆ. ನಿಮ್ಮನ್ನು ಭೇಟಿ ಮಾಡಲೇಬೇಕು ಅಂತೇಳಿ ಬರ್ತಾ ಇದ್ದೀವಿ ಅಂತೇಳಿ ಫೋನ್ ಮಾಡಿದಾಗ ನಾನು ಕೂಡ ನಿರಾಕರಿಸಲಿಕ್ಕೆ ಆಗಲಿಲ್ಲ. ಬಂದರು, ಅವರ ಸಮಸ್ಯೆಯನ್ನು ಹೇಳ್ಕೊಂಡ್ರು, ಅದಕ್ಕೆ ಒಂದು ಪರಿಹಾರವನ್ನು ಕೂಡ ಕಂಡುಕೊಂಡ್ರು. ಹಾಗೆ ಅವರು ಇಲ್ಲಿ ಒಂದು ಯಾವ ರೀತಿ ಮತ್ತೊಂದು ಚಮತ್ಕಾರ ಅಂದರೆ, ಈ ಹುಡುಗನು ಕೂಡ ಹೋದ ತಿಂಗಳಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಅಯ್ಯಪ್ಪ ಸ್ವಾಮಿ ಮಂದಿರಕ್ಕೆ ಹೋಗಿ ಬಂದಿದ್ದಂತೆ. ಅವನೂ ಕೂಡ ಆ ಅಯ್ಯಪ್ಪ ಸ್ವಾಮಿ ಬೆಟ್ಟದಿಂದ ಶಬರಿಮಲೆಯಿಂದ ಬಾಬಾರವರಿಗೆ ಒಂದು ಮಣಿಹಾರ ಮತ್ತು ಒಂದು ದೀಪ ಬೆಳಗಿದ್ನಲ್ಲ, ನಾನು ಮೊದಲಿಗೆ ತೋರಿಸಿದ್ನಲ್ಲ ಪಂಚಾರತಿ ಬೆಳಗೋದು, ಆ ರೀತಿ ಒಂದು ದೀಪ ಮತ್ತು ಅಯ್ಯಪ್ಪ ಸ್ವಾಮಿ ಬೆಟ್ಟದಲ್ಲಿ ಸಿಗುವ ಅಯ್ಯಪ್ಪ ಸ್ವಾಮಿ ಪ್ರಸಾದ ಆಗಿರ್ಬೋದು, ಹಾಗೆ ಅಕ್ಕಿ ಪಾಯಸ, ತುಪ್ಪ ಎಲ್ಲವನ್ನ ತಗೊಂಡು ನಮ್ಮನೆಗೆ ಬಂದಿದ್ರು. ಈ ದಿನ ಒಂದು ಅದ್ಭುತನೇ. ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಅಯ್ಯಪ್ಪ ಸ್ವಾಮಿ ಹಾಡು ಕೇಳಿದ್ದು, ಒಂದು ಪ್ರಾರ್ಥನೆ ಮಾಡಿಕೊಂಡಿದ್ದು, ಅದೇ ಸಮಯಕ್ಕೆ 11 ಗಂಟೆಗೆ ಅಯ್ಯಪ್ಪ ಸ್ವಾಮಿ ಶಬರಿಮಲೆಯ ಒಂದು ದರ್ಶನ ಆಗಿದ್ದು, ಒಬ್ಬರು ಮಾಡಿಸಿದ್ದು, ಹಾಗೆ ಇಲ್ಲಿ ಮಧ್ಯಾಹ್ನ ಅನ್ನೋದ್ರೊಳಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದನೇ ನೇರವಾಗಿ ಮನೆಗೆ ಬಂದಿದ್ದು, ಮತ್ತು ಅಲ್ಲಿಂದ ಒಂದು ಮಣಿಹಾರ, ಒಂದು ದೀಪ, ಇವೆಲ್ಲವೂ ನಮಗೆ ಎಲ್ಲೋ ಒಂದು ರೀತಿಲಿ ಎಷ್ಟೊಂದು ಖುಷಿ ಕೊಡುತ್ತೆ ಅಂದರೆ ಏನೂ ಖುಷಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಯಾವ ವಿಚಾರನೂ. ಯಾಕಂದರೆ ಭಗವಂತ ನಮ್ಮನ್ನು ಆಯ್ಕೆ ಮಾಡ್ಕೊಂಡು ನಮ್ಮನೆಗೆ ಬರ್ತಾರಲ್ಲ ಒಂದು ಪ್ರಸಾದದ ರೂಪದಲ್ಲಿ, ಅದು ಯಾವುದನ್ನು ಬಣ್ಣಿಸಲಿಕ್ಕೆ ಅಸಾಧ್ಯ. ಹಾಗೆ ಬಂದ ತಕ್ಷಣ ಸ್ವಲ್ಪ ಹೊತ್ತು ಮಾತು, ಅವರ ಎಲ್ಲ ಒಂದು ಸಮಸ್ಯೆಗೆ ಪರಿಹಾರ ಕೇಳಿಕೊಂಡ್ರು. ಹಾಗೆ ಬಾಬಾರವರು ಕೂಡ ಒಂದು ಪ್ರಸಾದವನ್ನು ಕೊಟ್ಟರು, ಎಲ್ಲ ಒಳ್ಳೆಯದಾಗತ್ತೆ ಅಂಥೇಳಿ. ಅವರು ಎಷ್ಟು ಪ್ರಶ್ನೆ ತೊಗೊಂಬಂದಿದ್ರು ಅದಕ್ಕೊಂದು ಉತ್ತರವನ್ನು ಕಂಡುಕೊಂಡ್ರು. ಹಾಗೆ ಅವರು ನನಗೋಸ್ಕರ ಬರ್ತಾ ನಮಗೋಸ್ಕರ ಒಂದು ಶೇಂಗಾ, ಅವ್ರ ಗದ್ದೆಯಲ್ಲಿ ಬೆಳೆದಿರೋ ಒಂದು ಬೇಳೆ ಕಾಳು ಎಲ್ಲ ತಗೊಂಡು ಬಂದಿದ್ರು. ಇವತ್ತು ಲಕ್ಷ್ಮೀ ದೇವಿಯು ಕೂಡ ಧಾನ್ಯದ ಮೂಲಕ ನಮ್ಮ ಮನೆಗೆ ಬಂದಿದ್ಲು ಅಂದರೆ ತಪ್ಪಾಗಲಾರದು. ಹಾಗೆ ಒಂದು ಕಾಳಜಿ, ಒಂದು ಪ್ರೀತಿ, ಒಂದು ವಿಶ್ವಾಸ ಇದೆಯಲ್ಲ, ಇದ್ರ ಮುಂದೆ ಹಣನೂ ಕೂಡ ಎಲ್ಲೋ ಒಂದು ರೀತಿಲಿ ಒಂದು ನಶ್ವರ ಅಂತ ಹೇಳಿ ಅನಿಸ್ಬಿಡುತ್ತೆ ಅಲ್ವಾ? ಅಂದರೆ ಆ ಪ್ರೀತಿ, ನಾವ್ಯಾರೋ ನೀವ್ಯಾರೋ ಈ ಒಂದು ಮಾಧ್ಯಮದ ಮೂಲಕ ಕನೆಕ್ಟ್ ಆಗೋದಾಗಿರ್ಬೋದು, ಬರೋದಾಗಿರ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಾಗಿರ್ಬೋದು, ಇದ್ಯಾವುದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿರೋದಿಲ್ಲ. ಕಾಲ ನಿರ್ಧಾರ ಮಾಡಿರುತ್ತೆ. ಅಂದರೆ ಪೂರ್ವ ನಿರ್ಧಾರಿತ ಯೋಜನೆ ಇದು ಭಗವಂತನದ್ದು, ಆ ಗುರುವಿನದ್ದು. ಅದಕ್ಕೆ ನನ್ನ ವಿಡಿಯೋಗಳಲ್ಲಿ ಮೆಸೇಜೇ ಆ ಥರ ಇರುತ್ತೆ. ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವೋ ಅಂತಹ ಒಂದು ಒಳ್ಳೆಯ ಉದ್ದೇಶಗಳೇ ನಮ್ಮ ಜೀವನಕ್ಕೆ ಸ್ಥಾನ, ಮಾನ, ಗೌರವವನ್ನು ತಂದುಕೊಡ್ತವೆ ವಿನಃ ನಾವು ಅಂದ್ಕೊಳ್ಬೋದು ನಾವು ಬಡವನಾಗಿ ಹುಟ್ಟಿದ್ದೀನಿ, ಬಡತನದಲ್ಲೇ ಇರ್ತೀನಿ ಅನ್ನೋ ತಪ್ಪು. ನಮ್ಮ ಒಂದು ಉದ್ದೇಶಗಳು ನಮ್ಮನ್ನು ಉನ್ನತ ಮಟ್ಟಕ್ಕೆ ಒಯ್ತವೆ. ಹಾಗಾಗಿ ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಇಷ್ಟೇ ನಮ್ಮ ಜೀವನ ಅಂತೇಳಿ ಅಂದ್ಕೊಳ್ಬಾರ್ದು. ನಮ್ಮನ್ನು ನಾವು ಯಾವತ್ತಿಗೂ ತೆಗಳ್ಕೊಳ್ಬಾರ್ದು. ನಮ್ಮ ಬಗ್ಗೆ ನಮಗೆ ಆತ್ಮವಿಶ್ವಾಸ ಇರಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮನ್ನು ನಾವು ಗೌರವಿಸಬೇಕು. ನಮ್ಮನ್ನು ನಾವು ಪ್ರೀತಿಸಿದಾಗೆ ತಾನೇ ಇನ್ನೊಬ್ಬರ ಪ್ರೀತಿ ಕಾಳಜಿ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ಆ ಪ್ರೀತಿನ ನಾವು ಇಷ್ಟಪಡಲಿಕ್ಕೂ ಸಾಧ್ಯ ಇಲ್ಲ, ನಾವು ಅದನ್ನು ಕೊಡಲಿಕ್ಕೂ ಸಾಧ್ಯ. ಅಂದರೆ ನಾವೇನು ಕೊಡ್ತೀವೋ ಅದೇ ನಮ್ಗೆ ಸಿಗುತ್ತೆ. ಯಾರಾದರೂ ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡಲಿಲ್ಲ ಅಂದರೆ ನೀವು ಅವ್ರಿಗೆ ಮರ್ಯಾದೆ ಕೊಡೋದಿಲ್ಲ ಅಲ್ವಾ? You respect and take respect. ಹಾಗೆ ಜೀವನ ಅಂದಮೇಲೆ ಏರಿಳಿತಗಳು, ಕಷ್ಟಗಳು, ಸಮಸ್ಯೆಗಳು, ದುಃಖಗಳು ಬರ್ತವೆ. ಅದ್ರ ಮಧ್ಯೆನೇ ನಮ್ಮ ಒಂದು ಸಂಸ್ಕಾರ, ರೀತಿ, ನಡೆ, ನುಡಿ, ಉದ್ದೇಶ, ಯೋಜನೆ ಎಲ್ಲವೂ ನಮ್ಮ ಮುಂದಿನ ಭವಿಷ್ಯದ ರೂಪಿಸ್ಕೊಡ್ತಾ ಇರ್ತವೆ. ಇವತ್ತಿನ ಕರ್ಮವೇ ನಾಳೆಯ ಒಂದು ದಿನ ನಮ್ಮದು ಒಂದು ಜೀವನ. ನಮ್ಮ ಉದ್ದೇಶಗಳು ಗುರಿ ತಲುಪಿಸ್ತವೆ. ನಮ್ಮ ಉದ್ದೇಶಗಳು ಯಾವ ರೀತಿ ಇರ್ತವೋ ಆ ಗುರಿ ನಾವು ಖಂಡಿತ ತಲುಪ್ತೀವಿ. ಅದು ಕೆಟ್ಟದೇ ಇರ್ಬೋದು, ಒಳ್ಳೇದೇ ಇರ್ಬೋದು. ಎಷ್ಟೊಂದು ಜನ ನಾನು ನಿಮ್ಮ ಮನೆಗೆ ಬರಬೇಕು ಬರಬೇಕು ಅಂದ್ರೂ ನಾನು ಯಾರಿಗೂ ಅವಕಾಶ ಇನ್ನೂ ಕೊಟ್ಟಿರಲಿಲ್ಲ. ಮುಂದೆ ನೋಡೋಣ, ಅದಕ್ಕೂ ಒಂದು ಅವಕಾಶ ಅಂತ ಬರುತ್ತೆ ಅಂತ ಹೇಳ್ತಿದ್ದೆ. ಆದರೆ ಇವರು ಇದ್ದಕ್ಕಿದ್ದಾಗೆ ಹೊರಟುಬಿಟ್ಟು ಬಂದೇ ಬರ್ತೀವಿ ಇವತ್ತು, ಏನಾದರೂ ಮಾಡಿ ನಮಗೋಸ್ಕರ ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿ ಕೇಳ್ಕೊಂಡಾಗ ಇಲ್ಲ ಅನ್ಲಿಕ್ಕಾಗಲಿಲ್ಲ. ಬಾಬಾರವರ ಅಪ್ಪಣೆ ಅದೇ ಆಗಿತ್ತು ಅನಿಸುತ್ತೆ. ಹಾಗಾಗಿ ನಾನು ಕೂಡ ತಡೀಲಿಕ್ಕಾಗಲಿಲ್ಲ. ಬಂದರು, ಕೂತ್ಕೊಂಡ್ರು, ಮಾತಾಡಿದರು, ಅವ್ರ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡ್ರು. ಹಾಗೆ ಬಾಬಾರವರ ಹತ್ರ ಒಂದು ಆರತಿಯನ್ನು ಮಾಡಿಸಿದ್ರು. ಅವ್ರ ತಂದೆ ದೀಪದಲ್ಲಿ ಆರತಿಯನ್ನು ಮಾಡಿದ್ವಿ. ಹಾಗೆ ಕೈ ಮುಗಿದ್ರು, ಪ್ರಸಾದವನ್ನು ಕೊಟ್ಟರು, ಪ್ರಸಾದವನ್ನು ಇಟ್ವಿ. ಈ ರೀತಿ ಎಲ್ಲ ಒಂದು ಯಾವೆಲ್ಲ ಒಂದು ರೀತಿಲಿ ಅವಿನಾಭಾವ ಸಂಬಂಧ ಅಂತೀವಲ್ವ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಇಲ್ಲಿ ಗೊಂಬೆಗಳು ಮಾತ್ರ ನಾವು ಆಟ ಆಡಿಸ್ತಾ ಇರೋದು ಆ ಭಗವಂತ. ಅವ್ರು ಯಾವ ರೀತಿ ಆಟ ಆಡಿಸ್ತಾರೆ ಅಂತೇಳಿ ನಮಗೆ ಗೊತ್ತೇ ಇರೋದಿಲ್ಲ.
ನಾವು ಅಂದ್ಕೊಂಡಿದ್ವ ಜೀವನದಲ್ಲಿ ಫ್ಯೂಚರಲ್ಲಿ ಏನಾದರೂ ಇಂಥವ್ರು ಬಂದು ನಮ್ಮನ್ನು ಭೇಟಿ ಮಾಡ್ತಾರೆ, ಇಲ್ಲ ನಮ್ಮಿಂದ ಅವ್ರಿಗೆ ಏನಾದರೂ ಒಂದು ಮೋಟಿವೇಶನ್ ಸಿಗತ್ತೆ, ಅದರಿಂದ ಅವ್ರು ಪರಿವರ್ತನೆ ಆಗ್ತಾರೆ, ಅದರಿಂದ ಅವ್ರಿಗೆ ಒಳ್ಳೆಯದಾಗತ್ತೆ, ಅದರಿಂದ ಆ ಒಂದು ಪ್ರೀತಿ, ಆ ಒಂದು ಗೌರವದಿಂದ ಅವ್ರು ನಮ್ಮನ್ನು ಕಾಣ್ಲಿಕ್ಕೆ ಬರ್ತಾರೆ. ಇದು ಯಾವುದು ನಮ್ಮ ಒಂದು ಇದರಲ್ಲಿ ಇರೋದೇ ಇಲ್ಲ. ಆದರೂ ಭಗವಂತನ ಒಂದು ಯೋಜನೆ ಹೇಗಿರುತ್ತೆ ಅಂದರೆ ಇದೆಲ್ಲವೂ ನಮಗೆ ಸಮಯಕ್ಕೆ ಸರಿಯಾಗಿ ಕೊಡ್ತಾ ಹೋಗ್ತಾರೆ. ಮೊದಲು ಗುರುವಿನ ಶರಣದಲ್ಲಿ ನಾವು ಹೋದಾಗ ಶಿಕ್ಷಣ ಸಿಗುತ್ತೆ, ಕೆಲವೊಂದು ಸರಿ ಪರೀಕ್ಷೆ ಸಿಗ್ತವೆ, ಅವೆಲ್ಲದರೂ ಗೆಲ್ತಾ ಹೋದ ಹಾಗೆ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಹೋಗ್ತಾರೆ. ಅಂದರೆ ನಾವು ಏನು ಅಂದ್ಕೊಂಡಿದ್ದೀವಲ್ವ ಗುರಿ, ನಮ್ಮ ಗುರಿನೇ ಒಂದಿರುತ್ತೆ, ಆದರೆ ಭಗವಂತ ಸೇರಿಸೋದೇ ಒಂದು ಗುರಿ. ಅಂದರೆ ನಮ್ಮ ಸೋಲ್, ಅಂದರೆ ನಮ್ಮ ಆತ್ಮದ ಉದ್ದೇಶ ಈ ಜನ್ಮದಲ್ಲಿ ಬಂದಿದೆ ಅಂದರೆ ಅದಕ್ಕೊಂದು ಉದ್ದೇಶ ಇಟ್ಕೊಂಡೇ ಬಂದಿರುತ್ತೆ. ಅದು ನಮ್ಗೆ ಕೆಲವೊಂದು ಸಾರಿ ಗೊತ್ತಾಗೋದಿಲ್ಲ. ಕೆಲವೊಂದು ಸಾರಿ ಕಷ್ಟ, ದುಃಖ, ಸಮಸ್ಯೆಗಳು ನಮ್ಮನ್ನು ಆ ಕಡೆ ಕರ್ಕೊಂಡು ಹೋಗ್ತವೆ. ಇಲ್ಲಾಂದರೆ ಕೆಲವೊಂದು ಸಾರಿ ಕೆಲವರ ಮೋಸ ಆಗಿರ್ಬೋದು, ಕೆಲವರು ಏನೋ ಒಂದು ಅನ್ಯಾಯ ಮಾಡಿದ್ರು ಅನ್ನೋ ಕಾರಣಕ್ಕೆ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸ್ಕೊಂಡು ನಮ್ಮ ಆತ್ಮದ ಉದ್ದೇಶ ಏನಿರುತ್ತೋ ಅದನ್ನು ಪೂರ್ಣ ಮಾಡ್ಕೊಳ್ಳೋಕೆ ಹೊರಟಿರ್ತೀವಿ. ಹಾಗಾಗಿ ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಉದ್ದೇಶದ ಕರ್ಮ, ಇದನ್ನು ನಾವು ಸರಿಯಾಗಿ ಮಾಡ್ಕೊಳ್ತಾ ಹೋದರೆ ಯಾರಿಗೂ ಕೆಟ್ಟದನ್ನು ಬಯಸದೆ, ಕೆಟ್ಟದನ್ನು ಮಾಡದೆ, ಯಾವುದೇ ರೀತಿ ಒಂದು ಕೆಟ್ಟ ಅಭಿಪ್ರಾಯವನ್ನು ವ್ಯಕ್ತಪಡಿಸದೆ, ಎಲ್ಲವೂ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅನ್ನೋ ರೀತಿಲಿ ಅವರ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಹೋದರೆ ನಮ್ಮ ಜೀವನವನ್ನು ಅವರು ವಿಭಿನ್ನವಾದ ರೀತಿಯಲ್ಲಿ ರೂಪಿಸಿಕೊಡ್ತಾರೆ. ಇಲ್ಲಿ ನಮ್ಮ ಭಾಗ್ಯದಲ್ಲಿ ನಮ್ಗೆ ಏನೆಲ್ಲ ಪಡ್ಕೊಳ್ಳೋ ಅವಕಾಶ ಇರುತ್ತೆ. ಕೆಲವೊಂದು ಸಾರಿ ನಮ್ಮ ಒಂದು ನೆಗೆಟಿವ್ ಆಲೋಚನೆಗಳಾಗಿರ್ಬೋದು, ಇಲ್ಲ ಅವರೇನೋ ಅಂದರು ಅಂತೇಳಿ ನಾವೇನೋ ಅನ್ನೋ ಒಂದು ಸ್ವಭಾವ, ದ್ವೇಷ ಸಾಧಿಸುವ ಸ್ವಭಾವ, ಶತ್ರುತ್ವ ಸಾಧಿಸುವ ಸ್ವಭಾವ ಎಲ್ಲೋ ಒಂದು ರೀತಿಲಿ ಬ್ಲಾಕೇಜ್ಗಳನ್ನು ಉಂಟು ಮಾಡಿ ನಾವು ಪಡ್ಕೊಳ್ಬೇಕು ಅನ್ನೋದ್ರಲ್ಲಿ ನಮಗೆ ಒಂದು ಅಡೆತಡೆಯನ್ನು ಉಂಟು ಮಾಡ್ತಾ ಇರ್ತವೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವೊಂದು ಗುರುವನ್ನು ಆಯ್ಕೆ ಮಾಡಿಕೊಂಡು ಅವರ ಶರಣದಲ್ಲಿ ಹೋದರೆ ಬಾಬಾರವರ ಉಪದೇಶಗಳು ಅಷ್ಟೇ, ನಮ್ಗೆ ಅವು ವಿಭಿನ್ನ ರೀತಿಯಲ್ಲಿ ಪಾಠಗಳನ್ನು ಕೊಡ್ತವೆ, ಸರಳವಾಗಿರ್ತವೆ, ಅರ್ಥ ಮಾಡಿಕೊಂಡ್ರೆ ಸಾಕು. ಅವರು ಕ್ಲಿಷ್ಟವಾದ ಉಪದೇಶಗಳನ್ನು ಕೊಡಲೇ ಇಲ್ಲ. ಅವ್ರು ಹೇಳಿರೋ ಮಾತು ಒಂದೇ, ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನೇ ಬಯಸು, ಯಾರೇ ಏನೇ ಒಂದು ಕೆಟ್ಟದನ್ನು ಮಾಡಿದರೂ ಕೂಡ ನೀನು ಒಳ್ಳೆ ರೀತಿಲಿ ಅದನ್ನು ನೋಡು. ಹಾಗೆ ಪ್ರಾಣಿ ಪಕ್ಷಿ ನಿಸ್ಸಹಾಯಕರಿಗೆ ಸೇವೆ ಮಾಡುವಂಥ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಿನ್ನಲ್ಲಿ ತುಂಬಿಕೊಂಡು ಮನುಷ್ಯತ್ವ ಮಾನವೀಯತೆಗಳಿಂದ ವರ್ತಿಸು, ಅವ್ರು ನಿನ್ನನ್ನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾರೋ ಏನೋ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಮಗೆ ಗಮನ ಬೇಡ. ನಮ್ಮ ಉದ್ದೇಶಗಳು, ಆಲೋಚನೆಗಳು, ಯೋಜನೆಗಳು ಚೆನ್ನಾಗಿದಾವ, ಒಳ್ಳೆಯದನ್ನು ಬಯಸ್ತಾ ಇದ್ದಾವ, ಯಾರಿಗೂ ಕೂಡ ಕೆಟ್ಟದನ್ನು ಮಾಡುವ ಉದ್ದೇಶವನ್ನು ಇಟ್ಕೊಂಡಿಲ್ಲ, ಅಷ್ಟರ ಬಗ್ಗೆ ಮಾತ್ರ ನಾವು ಗಮನ ಹರಿಸ್ಬೇಕು, ಮುಂದೆ ಹೋಗ್ತಾನೆ ಇರಬೇಕು. ಭಗವಂತ ಯಾವತ್ತಿಗೂ ಕೂಡ ನಮಗೆ ಕೈ ಬಿಡೋದಿಲ್ಲ, ನಮಗೆ ಸಹಾಯ ಮಾಡ್ತಾರೆ. ಯಾಕಂದರೆ ಅವ್ರು ಯಾವತ್ತೂ ಒಳ್ಳೆಯದನ್ನೇ ಬಯಸೋದು. ಒಳ್ಳೇದು ಯಾವಾಗ ನಮ್ಮಿಂದ ಆಗ್ತಾ ಹೋಗುತ್ತೋ ಅವ್ರು ನಮ್ಮ ಜೊತೆ ನಿಲ್ತಾರೆ. ನಮಗೇನು ಬೇಕೋ ಬೇಡ ಎಲ್ಲವನ್ನ ಗಮನಿಸಿ ನಮಗೆಲ್ಲವನ್ನ ತಂದುಕೊಡ್ತಾ ಹೋಗ್ತಾರೆ. ಹೀಗೆ ಭಾನುವಾರದ ಒಂದು ದಿನದ ಒಂದು ವಿಶೇಷತೆ ನಮ್ಮ ಮನೇಲಿ ಹೀಗೆ ಇತ್ತು. ಅಂದರೆ ನಂಗೆ ಅದು ತುಂಬ ಖುಷಿ ಕೊಡ್ತು. ಅಮ್ಮ ನಮ್ಮನೇಲಿ ಬೆಳೆದಿದ್ದೆಲ್ಲ ಅಮ್ಮ ನಿಮಗೋಸ್ಕರ ಎಲ್ಲದನ್ನ ಕಟ್ಟಿ ಕಟ್ಟಿ ಕೊಟ್ಟರು, ತಗೊಂಡು ಬಂದ್ವಿ, ಹಾಗೆ ಕೇಳಿದೆ ಅಂತ ಹೇಳು, ಇನ್ನೊಂದು ಸರಿ ನಾನು ಬರ್ತೀನಿ ಅಂತ ಹೇಳು ಅಂತ ಹೇಳಿ ಹೇಳಿ ಕಳಿಸಿದ್ರು. ನನಗೆ ಎಲ್ಲೋ ಒಂದು ರೀತಿಲಿ ತಾಯಿ ಮಕ್ಕಳಿಗೋಸ್ಕರ ಯಾವೆಲ್ಲ ರೀತಿಲಿ ಕೊಡ್ತಾರೆ ಅಂದರೆ ನಾವು ಹೇಳ್ತೀವಲ್ವ, ತಿನ್ನುವ ಅನ್ನದ ಅಗಳಲ್ಲೂ ಕೂಡ ಅವ್ರ ಹೆಸರು ಬರೆದಿರತ್ತಂತೆ, ಅದು ಅವರನ್ನು ಹುಡುಕಿ ಬರುತ್ತೆ. ಶಬರಿಮಲೆಯಿಂದ ಪ್ರಸಾದ ಬಂದಿದ್ದು, ಬಾಬಾರವರಿಗೊಂದು ಮಣಿಹಾರ ಬಂದಿದ್ದು, ಹಾಗೆ ಈ ದೀಪ ಅವರು ಬಾಬಾರವರಿಗೋಸ್ಕರ ತಂದು ಅದರಲ್ಲಿ ತುಪ್ಪ ತುಂಬಿಸಿ ಅದರಲ್ಲಿ ಒಂದು ಆರತಿ ಮಾಡಿಸ್ಕೊಂಡು ಹೋಗಿದ್ದು, ಎಲ್ಲ ಎಲ್ಲೋ ಒಂದು ರೀತಿಯಲ್ಲಿ ವಿಶೇಷ, ಎಲ್ಲ ಪೂರ್ವ ನಿರ್ಧಾರಿತ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ. ನಾಳೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಗುರುವಿನ ಪಾದಗಳಲ್ಲಿ ಅವುಗಳನ್ನು ಶರಣಾಗಿಸಿದ್ರೆ ನಮ್ಮ ನಾಳೆಯ ದಿನ ಹೇಗಿರಬೇಕು ಅಂತೇಳಿ ಅವರೇ ರೂಪಿಸಿಕೊಡ್ತಾರೆ. ಅಷ್ಟೇ ನನ್ನ ನಂಬಿಕೆ. ಅದೇ ಪ್ರಕಾರ ನನ್ನ ಜೀವನ ನಡೀತಾ ಇರೋದು ಸ್ನೇಹಿತರೆ. ನೀವು ಕೂಡ ಎಷ್ಟೋ ಜನ ನನಗೆ ಸೀರೆ ಕಳಿಸಿದಿರಾ, ಕೆಲವರು ಗಾಜಿನ ಬಳೆ ಇಷ್ಟ ಅಂತೇಳಿ ಬಳೆ ಕಳಿಸಿದಿರಾ, ಮಣಿಹಾರ ಕಳಿಸಿದಿರಾ, ನನಗೋಸ್ಕರ ಒಂದು ಕಿವಿದು ಕಳಿಸಿದಿರಾ. ನಂಗೆ ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಾನು ಅದನ್ನು ವಿಶೇಷವಾದ ದಿನಗಳಲ್ಲೇ ಧರಿಸ್ತೀನಿ. ಯಾಕಂದರೆ ಅದು ನೀವು ಕೊಟ್ಟಿದ್ದು, ಅದು ಭಗವಂತ ನಿಮ್ಮ ಮೂಲಕ ನನಗೆ ಕೊಟ್ಟಿರೋದು. ಹಾಗಾಗಿ ನಾನು ಅದನ್ನು ಅತ್ಯಂತ ವಿಶೇಷವಾದ ದಿನಗಳಲ್ಲಿ ಅತ್ಯಂತ ಸಂಭ್ರಮದಿಂದ ಅದನ್ನು ಧರಿಸ್ತೀನಿ. ನಂಗೆ ತುಂಬ ಖುಷಿ ಕೊಡುತ್ತೆ. ಒಂದು ಪ್ರೇರಣೆ ಸಿಗ್ತಾ ಇದೆ, ಒಂದು ಭರವಸೆ ಸಿಗ್ತಾ ಇದೆ, ನಾಳೆ ದಿನ ನಿಮ್ಮದು ಮುಂದೆ ಹೋಗ್ತಾ ಇದೆ, ಎಲ್ಲದಕ್ಕೂ ಒಂದು ಉದ್ದೇಶ ಇದೆ. ಇವತ್ತು ಈ ಒಂದು ವಿಡಿಯೋಗಳನ್ನು ಕೇಳಿ ನೀವು ಹಿಂದಿನ ದಿನ ಒಂದು ಸಾವನ್ನು ನಿರ್ಧಾರ ಮಾಡ್ಕೊಂಡಿದ್ರಿ ಸಾಯಬೇಕು ಅಂತೇಳಿ, ಆದರೆ ಅದನ್ನು ತಪ್ಪಿಸಿ ಈ ಭರವಸೆಯಿಂದ ಮುಂದೆ ಹೋಗ್ತಾ ಇದ್ದೀರಾ. ಅದಕ್ಕೆ ಈ ಒಂದು ವಿಡಿಯೋ ಕಾರಣ ಆಗಿದೆ ಅಂದರೆ, ಈ ಮಾತುಗಳು ಪ್ರೇರಣೆಯಾಗಿ ಕಾರಣ ಆಗಿದೆ ಅಂದರೆ ಅದು ಪೂರ್ವ ನಿರ್ಧಾರಿತ. ಅದು ಇಂಥದ್ದೇ ಸಮಯಕ್ಕೆ ನೀವು ಮನಸ್ಸನ್ನು ಕೆಡಿಸ್ಕೊಂಡು ದುಡುಕಿನ ನಿರ್ಧಾರ ತಗೊಂಡಾಗ ಅಂಥ ಸಮಯಕ್ಕೆ ಅದು ಸಿಗಬೇಕು, ಅದರಿಂದ ನೀವು ಪರಿವರ್ತನೆ ಆಗಬೇಕು ಅಂತೇಳಿ ಗುರು ನಿರ್ಧಾರ ಮಾಡಿರ್ತಾರೆ. ನಾನು ಯಾವ ದೇವರಲ್ಲೂ ಅಂತರವನ್ನು ಇವತ್ತಿಗೂ ಕೂಡ ಮಾಡಿಲ್ಲ, ಮುಂದೆ ಕೂಡ ನಾನು ಮಾಡೋದಿಲ್ಲ. ನನ್ನ ಒಂದು ಅಭಿಪ್ರಾಯ, ಭಗವಂತ ಎಲ್ಲ ಒಂದೇ, ಎಲ್ಲ ಸ್ವರೂಪಗಳು ಒಂದೇ. ನಾವು ಅವರನ್ನು ಆರಾಧನೆ ಮಾಡುವ ರೂಪಗಳಷ್ಟೇ ಭಿನ್ನ ಭಿನ್ನವಾಗಿರುತ್ತೆ. ಅಷ್ಟು ಬಿಟ್ಟರೆ ಶಕ್ತಿ, ಬ್ರಹ್ಮಾಂಡದ ಶಕ್ತಿ ಒಂದೇ ಆಗಿದೆ, ಅದರ ಕಣ ನಾವಾಗಿದ್ದೀವಿ ಅಲ್ವಾ? ಹಾಗಾಗಿ ಗುರುವಿನ ಅರಿವು ನಮಗೆ ಸಿಕ್ಕಾಗಲೆಲ್ಲ ನಮಗೆ ಒಂದು ಪರಿವರ್ತನೆ ಸಿಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಏನೊಂದು ಅಂಧಕಾರದಲ್ಲಿ ನಾವು ಬಿದ್ದಿರ್ತೀವಲ್ವ, ಆ ಅಂಧಕಾರದಿಂದ, ಕೆಲವೊಂದು ನೆಗೆಟಿವ್ ವಿಚಾರಗಳಿಂದ, ನೆಗೆಟಿವ್ ಥಾಟ್ಸ್ಗಳಿಂದ, ಅಂಥ ಜನರಿಂದ ನಾವು ನಿವೃತ್ತಿಗೊಳ್ತಾ, ಸ್ವತಂತ್ರತೆಗೊಳ್ತಾ ಒಂದು ಒಳ್ಳೆಯ ಉದ್ದೇಶದ ಕಡೆ, ಅಂದರೆ ನಾವಿಲ್ಲಿ ಏನು ಉದ್ದೇಶ ಇಟ್ಕೊಂಡು ನಮ್ಮ ಜನ್ಮ ಆಗಿದೆ ಅದರ ಕಡೆ, ಆ ಗುರಿಯ ಕಡೆ, ಆ ದಿಕ್ಕಿನ ಕಡೆ ಕರ್ಕೊಂಡು ಹೋಗ್ತಾರೆ ಗುರು. ಹಾಗಾಗಿ ಪ್ರತಿಯೊಬ್ಬರಿಗೂ ಗುರು ಇರಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ, ಅದು ಅರ್ಥಗರ್ಭಿತವಾದ ಸತ್ಯವಾದ ಮಾತು. ನಿಮ್ಮೆಲ್ಲರ ಪ್ರೀತಿಗೆ, ವಿಶ್ವಾಸಕ್ಕೆ, ಕಾಳಜಿಗೆ ನಾನು ಯಾವಾಗಲೂ ಚಿರಋಣಿ. ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ ನಿಮಗೆಲ್ಲರಿಗೂ. ಹಾಗೆ ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ಮೂಲಕ ಅನೇಕ ಬಡಬಗ್ಗರಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ಸೇವೆಯ ಉದ್ದೇಶವನ್ನು ನಾವು ಹೊಂದಿದ್ದೀವಿ. ಅವರ ಪಾದಗಳಲ್ಲಿ, ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿದ ವಿಚಾರ ಯಾವುದೇ ರೀತಿ ಅಡೆ ತಡೆ ಏನೂ ಇಲ್ಲದೆ ಎಲ್ಲರ ಒಂದು ಬೆಂಬಲದೊಂದಿಗೆ ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ಒಂದು ಸ್ಥಾಪನೆಯಾಗಿದೆ. ಹಾಗೆ ಅದಕ್ಕೆ ಎಲ್ಲ ರೀತಿಯ ಒಂದೊಂದೇ ಕಾರ್ಯಕ್ರಮಗಳನ್ನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ಬಾಬಾರವರೇ ಎಲ್ಲರ ಮೂಲಕನೂ ಮಾಡಿಸಿಕೊಡ್ತಾ ಇದ್ದಾರೆ. ಒಂದೊಂದಾಗಿ ನಡೀತಾ ಇದೆ ಎಲ್ಲ. ಒಟ್ಟಾರೆಯಾಗಿ ಅವರು ಇಷ್ಟಪಟ್ಟದ್ದು ನಮ್ಮ ಮೂಲಕ ಮಾಡಿಸ್ಕೊಳ್ತಾ ಇದ್ದಾರೆ ಅಂದರೆ ಅದ್ರ ಮುಂದೆ ಹೇಗಿರಬೇಕು, ಅದು ಹೇಗೆ ನಡಿಬೇಕು, ಎಲ್ಲದರ ಜವಾಬ್ದಾರಿಯನ್ನು ಅವರೇ ತಗೊಂಡಿದ್ದಾರೆ. ನಾವು ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಬಾಬಾ, ಅವರ ಮಾರ್ಗದರ್ಶನದಂತೆ ನಾವು ನಡೀತಾ ಇದ್ದೀವಿ. ಹಾಗೆ ನಿಮ್ಮೆಲ್ಲರಿಗೂ ಅದ್ರ ಬಗ್ಗೆ ನಾನು ಮುಂದೆ ಡೀಟೇಲ್ಸ್ ಕೊಡ್ತೀನಿ.
ಬ್ಯಾಂಕ್ ಅಕೌಂಟ್ ಎಲ್ಲ ಓಪನ್ ಆಗಿದೆ. ಅದ್ರ ಬಗ್ಗೆನೂ ನಾನೆಲ್ಲ ಮಾಹಿತಿ ಕೊಡ್ತೀನಿ. ಹಾಗೆ ಎಲ್ಲ ರೀತಿಯು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀನಿ. ಈಗ ಒಂದು ವೃದ್ಧಾಶ್ರಮಕ್ಕೆ, ಒಂದು ಅನಾಥಾಶ್ರಮಕ್ಕೆ ಜಾಗವನ್ನು ತಗೊಳ್ಬೇಕು ಅಂತೇಳಿ ಜಾಗವನ್ನು ಕೂಡ ಬಾಬಾರವರ ಮಂದಿರದ ಸುತ್ತಮುತ್ತ ವಾತಾವರಣದಲ್ಲೇ ನೋಡಿ ಇಟ್ಟಿದ್ದೀವಿ. ಅದಕ್ಕೆ ಎಲ್ಲರ ಒಂದು ಸಹಮತ ಬೇಕು. ಅಂದರೆ ನಾನೇ ಮಾಡಿದ್ದು, ನನ್ನಿಂದನೇ ಆಯಿತು, ನಾನೇ ಅನ್ನೋ ಅಹಂಕಾರ ನಮಗಿಲ್ಲ. ಬಾಬಾ ಹೇಗೆ ಯಾವುದೇ ಒಂದು ಜಾತಿ, ಧರ್ಮ, ಮತಕ್ಕೆ ಸೀಮಿತ ಅಲ್ವೇ ಅಲ್ಲ, ಅವರು ಎಲ್ಲರಿಗೂ ಸರ್ವ ವಿಶ್ವಗುರು ಅವರು. ಹಾಗಾಗಿ ಅಲ್ಲಿ ಬಾಬಾರವರ ಹತ್ರ ಭಿಕ್ಷುಕನಿಂದ ರಾಜನವರೆಗೂ ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲದೆ ಸಮರ್ಪಣೆ ಆಗ್ಬೋದು ಅಂತಹ ಗುರು ಅವರು. ಹಾಗಾಗಿ ಅವರ ಒಂದು ಹೆಸರಲ್ಲಿ, ಅವರ ಒಂದು ಯೋಜನೆಯ ಪ್ರಕಾರ ನಮ್ಮನ್ನು ಆರಿಸ್ಕೊಂಡು ಈ ಒಂದು ಟ್ರಸ್ಟ್ನ ಒಂದು ಸಂಸ್ಥೆನ ಒಂದು ಮುಂದುವರ್ಸ್ಕೊಂಡು ಹೋಗೋಕ್ಕೆ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ನಾವು ನೀವೆಲ್ಲರೂ ಅದಕ್ಕೆ ಅರ್ಹರು. ಹಾಗಾಗಿ ಬಾಬಾ ನಮ್ಮನ್ನೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗಾಗಿ ಎಲ್ಲರ ಒಂದು ಸಹಭಾಗಿತ್ವದೊಂದಿಗೆ ನಾವು ಆ ಅನಾಥಾಶ್ರಮವನ್ನು, ವೃದ್ಧಾಶ್ರಮವನ್ನು ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ಬಾಬಾ ಎಲ್ಲಿದ್ದಾರೋ ಅದೆಲ್ಲ ನಿಮಗೂ ಮನೆ ಅಲ್ವಾ? ನೀವು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಅಲ್ಲಿಂದ ಸಹಾಯವನ್ನು ತಗೊಳ್ಬೋದು, ಸಹಾಯವನ್ನು ಕೂಡ ಮಾಡ್ಬೋದು. ನಾವು ಇವತ್ತು ನಿಸ್ವಾರ್ಥವಾಗಿ ಒಬ್ಬರಿಗೆ ಒಂದು ಸಂಸ್ಥೆನ ಬೆಳೆಸ್ಕೊಳ್ಳೋಕ್ಕೆ, ಒಂದು ಅನಾಥಾಶ್ರಮಕ್ಕಾಗಿರ್ಬೋದು, ವೃದ್ಧಾಶ್ರಮಕ್ಕಾಗಿರ್ಬೋದು, ಏನೋ ಒಂದು ಸಹಾಯ ಮಾಡ್ತಾ ಇದ್ದೀವಿ ಅಂದರೆ ಅದು ಎಲ್ಲೋ ಒಂದು ರೀತಿಲಿ ನಮಗೂ ಅದರ ಅವಶ್ಯಕತೆ ಸಿಕ್ಕಾಗ, ಬಿದ್ದಾಗ ಆ ಸಹಾಯ ನಮಗೆ ತಾನಾಗೇ ಒದಗಿ ಬರುತ್ತೆ, ಭಗವಂತನ, ಆ ಪರಮಾತ್ಮನ ಒಂದು ಅನುಗ್ರಹ ಆಶೀರ್ವಾದದಿಂದ ಅಲ್ವಾ ಸ್ನೇಹಿತರೆ? ಇವತ್ತಿನ ವಿಡಿಯೋ ಇದಾಗಿತ್ತು. ಅಂದರೆ ಇಲ್ಲಿ ನನಗೆ ತುಂಬ ಖುಷಿ ಕೊಟ್ಟ ವಿಚಾರ ಅಂದರೆ ನಾವು ನಿರೀಕ್ಷೆನೇ ಮಾಡಿರೋದಿಲ್ಲ. ಕೆಲವೊಂದು ಸಾರಿ ನಮ್ಮ ಜೀವನ ಹೇಗಿರಬೇಕು, ಏನು ಎತ್ತ ಅಂತೇಳಿ ನಮಗೇನು ಗೊತ್ತಿರೋದಿಲ್ಲ. ನನ್ನ ಜೀವನದಲ್ಲೂ ಅನೇಕ ರೀತಿಯ ಅಡೆ ತಡೆ, ನಿಂದನೆ, ಹಿಂಸೆ, ಅವಮಾನ ಎಲ್ಲವನ್ನು ಅನುಭವಿಸುವಂಥ ಸಂದರ್ಭದಲ್ಲೂ ನಾನು ಕುಗ್ಗಿಲ್ಲ. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ಆವಾಗೆಲ್ಲ ನಾನು ಭಗವಂತನನ್ನೇ ನಂಬಿದ್ದು. ಎಲ್ಲರೂ ನನ್ನ ಬಗ್ಗೆ ಆಡ್ಕೊಳ್ಳೋರು, ಅಯ್ಯೋ ಅಷ್ಟೆಲ್ಲ ಕಷ್ಟ ಇದೆ, ಅಷ್ಟೆಲ್ಲ ಸಮಸ್ಯೆ ಮಾಡ್ಕೊಂಡಿದ್ದಾರೆ, ಆದರೂ ಬೆಳಗ್ಗೆ ಎದ್ದು ದಿನನಿತ್ಯ ಪೂಜೆ ಪುನಸ್ಕಾರ ವ್ರತ ಅದು ಇದು ಅಂಥೇಳಿ ಮಾಡ್ತಾನೆ ಇರ್ತಾಳಪ್ಪ, ಮನೆ ಮುಂದೆ ಯಾರೋ ಸಾಲ ಕೊಟ್ಟವರೆಲ್ಲ ಬಂದು ಕಿರಿಕಿರಿ ಮಾಡ್ತಾಯಿದ್ದಾರೆ, ಜಗಳ ಮಾಡ್ತಾ ಇರ್ತಾರೆ, ಆದರೂ ಇವಳು ಅದಕ್ಕೆ ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಲಿ ಆರಾಮಾಗಿ ಬೆಳಗ್ಗೆ ಎದ್ದು 3 ಗಂಟೆಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇರ್ತಾಳೆ ಅಂತ ಹೇಳಿ ಎಷ್ಟೋ ಜನ ಆಡ್ಕೊಂಡಾಗೂ ಕೂಡ ನಾನು ಕುಗ್ಗಿಲ್ಲ. ಅದು ನನ್ನ ಕರ್ಮ, ನಾನು ಹಿಂದೆ ಏನೋ ಕೊಟ್ಟಿದ್ದೆ ಇಲ್ಲ ಕಿತ್ಕೊಂಡಿದ್ದೆ, ಅದು ಈ ಜನ್ಮದಲ್ಲಿ ನನಗೆ ಅದು ಆ ರೀತಿ ಕಾಡ್ತಾ ಇದೆ. ಅದನ್ನು ನಾನು ಪರಿವರ್ತನೆ ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ನನಗೆ ಗುರು ಬೇಕು, ಅದಕ್ಕೆ ನನಗೆ ದೇವರ ಆಶೀರ್ವಾದ ಬೇಕು, ಆಗಲೇ ನಾನು ಆ ಸಮಸ್ಯೆಗಳಿಂದ ಹೊರಗೆ ಬರೋದು. ಇದು ನನಗೆ ಸರಿಯಾಗಿ ಅರ್ಥ ಆಗಿದ್ದ ಆ ಸಮಯದಲ್ಲಿ ಬಾಬಾರವರ ಒಂದು ಸಾನ್ನಿಧ್ಯಕ್ಕೆ ಹೋದಾಗ. ಅದರ ಆಧಾರದ ಮೇಲೆಯೇ ನಾನು ಅವರನ್ನು ಎಷ್ಟು ಅಗಾಧವಾಗಿ ನಂಬ್ತಾ ಹೋದ್ನೋ, ಎಷ್ಟೊಂದು ಒಳ್ಳೆಯ ಉದ್ದೇಶಗಳೊಂದಿಗೆ ನಾನು ಪರಿವರ್ತನೆ ಆಗ್ತಾ ಹೋದ್ನೋ, ಆ ಒಂದು ಕರ್ಮಗಳು ಒಂದೊಂದೇ ರೀತಿಯಲ್ಲಿ ಕಳೆದು ಹೋಗ್ಬಿಟ್ವು. ಇಷ್ಟು ಬೇಗನೆ ನನ್ನ ಮಕ್ಕಳು ದೊಡ್ಡವರಾಗೋಕ್ಕಿಂತ ಮೊದಲೇ ನಾನು ಆ ಎಲ್ಲ ಕರ್ಮಗಳಿಂದ ನಿವೃತ್ತಿ ಹೊಂದಿ ಈಗೊಂದು ಸಾಧಾರಣ ಮಟ್ಟಕ್ಕೆ ಒಂದು ಭಗವಂತನ ಒಂದು ಸಾನ್ನಿಧ್ಯದಲ್ಲಿ ನಮ್ಮ ಕರ್ತವ್ಯಗಳನ್ನು ಮಾಡ್ಕೊಳ್ತಾ, ಅವರ ನಾಮಸ್ಮರಣೆ ಮಾಡ್ಕೊಳ್ತಾ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕೆಲವರಿಗೆ ಸಹಾಯ ಮಾಡ್ಕೊಳ್ತಾ, ಒಬ್ಬರಿಗೆ ಭರವಸೆ ತುಂಬ್ತಾ ಈ ರೀತಿ ಜೀವನ ಮಾಡ್ತಾ ಇದ್ದೀನಿ. ಈ ಸಮಯದಲ್ಲಿ ಬಾಬಾ ಮತ್ತೊಂದು ಜವಾಬ್ದಾರಿಯುತವಾದ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಒಬ್ಬಳೇ ಮಾಡ್ತೀನಿ ಅನ್ನೋದು ಸುಳ್ಳು.
ಎಲ್ಲರೂ ಸೇರಿ ನಿರ್ವಹಿಸ್ಕೊಂಡು ಹೋಗೋಣ ಅನ್ನೋದೇ ನನ್ನ ಆಸೆ. ನೀವೆಲ್ಲರೂ ಇದಕ್ಕೆ ಕೈ ಜೋಡಿಸ್ತೀರಾ ಅನ್ನೋದು ನನ್ನ ನಂಬಿಕೆ.
ಸಾಯಿ ಸೇವಾ ಟ್ರಸ್ಟ್ನ ನಡೆಸ್ತಾ ಇದ್ದೀವಿ ಅಂದರೆ ಇದು ಒಂದು ಪರೀಕ್ಷೆನೇ ನನ್ನ ಪ್ರಕಾರ. ಇದು ಒಂದು ಕರ್ತವ್ಯ ಹುದ್ದೆ ಅನ್ನೋದಕ್ಕಿಂತ ಇದೊಂದು ಪರೀಕ್ಷೆನೇ. ಭಗವಂತನ ದೃಷ್ಟಿಯಲ್ಲಿ ನಮಗೆ ಪರೀಕ್ಷೆ ಮಾಡಲಿಕ್ಕೋಸ್ಕರನೇ ಈ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾರೆ. ಈಗ ಹೇಗಾಗಿದೆ ಅಂದರೆ, ನಾನು ತಪ್ಪು ಮಾಡ್ತೀನಿ ಅಂತ ಹೇಳಿ ಏನಾದರೂ ಉದ್ದೇಶ ಇದ್ದರೂ ಕೂಡ ತಪ್ಪು ಮಾಡೋ ಹಾಗಿಲ್ಲ. ಅಂದರೆ ಗುರು ನನ್ನ ಜೊತೆಗಿದ್ದಾರೆ, ಈ ಒಂದು ಕರ್ತವ್ಯವನ್ನು ಎದುರಿಗೆ ಇಟ್ಟು ನೀನು ಮಾಡು, ನಾನು ನಿನ್ನ ಜೊತೆಗಿರ್ತೀನಿ ಅಂತ ಹೇಳಿದ್ದಾರೆ. ಅವರು ಎದುರಿಗಿದ್ದಾಗ ನನ್ನಿಂದ ಏನಾದರೂ ತಪ್ಪಾಗ್ಲಿಕ್ಕೆ ಸಾಧ್ಯನಾ? ಆಗೋದು ಇಲ್ಲ ಅಲ್ವಾ? ಒಟ್ಟಾರೆಯಾಗಿ ಅವ್ರ ದೃಷ್ಟಿಲಿ ನಾವು ಇದೀವಲ್ವ, ಅದಕ್ಕಾರ ಖುಷಿ ಪಡಲೇಬೇಕು. ಇದಕ್ಕೊಂದು ಆರಿಸ್ಕೊಂಡಿದ್ದಾರಲ್ಲ, ಯಾವುದೋ ಒಂದು ಜನ್ಮದ ಪುಣ್ಯ. ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ, ಕುಗ್ಬೇಡಿ. ಬಡತನನೇ ನೀವು ಹುಟ್ಟಿದ್ದೀರಾ ಇಲ್ಲ ಬಡತನದಲ್ಲಿದ್ದೀರಾ ಇಲ್ಲ ಯಾರೂ ನಿಮಗೆ ಸಪೋರ್ಟ್ ಇಲ್ಲ, ಅದೇ ಕೊನೆ ಅಲ್ಲ, ಅದೇ ನಿಮಗೊಂದು ಆರಂಭ. ಅಲ್ಲಿಂದಲೇ ನೀವು ಬೆಳಿಬೇಕು. ಬೆಳೆಯೋಕ್ಕಾಗೇ ಆಗತ್ತೆ, ಪ್ರಯತ್ನ ಪಡಿ. ಭಗವಂತ ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ಇಲ್ಲೆಲ್ಲರಿಗೂ ಅವರದ್ದೇ ಆದ ರೀತಿಲಿ ಒಂದು ವಿಶೇಷತೆ ಅನ್ನೋದು ಇದ್ದೇ ಇರತ್ತೆ, ಒಂದು ಭಾಗ್ಯ ಇರುತ್ತೆ, ಒಂದು ಅದೃಷ್ಟ ಇರುತ್ತೆ. ಕೆಲವೊಂದು ಸಾರಿ ನಮ್ಮಲ್ಲೇ ನಾವು ಅಂದ್ಕೊಂಡ್ಬಿಡ್ತೀವಿ, ನಮ್ಮ ಹಣೆ ಬರನೇ ಇಷ್ಟು, ಇಷ್ಟೇ ಬಿಡು ನಮ್ಮ ಜೀವನ ಅಂತೇಳಿ ನಾವೇ ದಿನನಿತ್ಯ ನಮ್ಗೆ ನಾವೇ ಹೇಳ್ಕೊಂಡು ಹೇಳ್ಕೊಂಡು ಒಪ್ಪಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಮುಂದೆ ಹೋಗಲಿಕ್ಕೆ ಆಗ್ತಾ ಇಲ್ಲ, ದಾರಿ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ನಾವು ಅದನ್ನು ತಪ್ಪನ್ನು ಸರಿಪಡಿಸ್ಕೊಂಡ್ರೆ, ಗುರುವಿನಲ್ಲಿ ಸಮರ್ಪಣೆ ಆದರೆ ಖಂಡಿತವಾಗಿ ಆ ಗುರು ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಗುರು ಮಾತ್ರ ನಮಗೆ ಮುಂದಿನ ದಾರಿಯನ್ನು ಸ್ಪಷ್ಟವಾಗಿ ತೋರಿಸಬಲ್ಲರು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾವ ಜನರು ನಮಗೆ ದಾರಿಯನ್ನು ತೋರಿಸಲ್ಲ. ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ದಾರಿ ತೋರಿಸ್ತಾರೆ.
ಎಲ್ಲೇ ಹೋದರೂ ಗೌರವ, ಸ್ಥಾನ, ಮಾನ, ಬೆಲೆ ಖಂಡಿತ ಅವರೇ ಕೊಡಿಸ್ತಾರೆ. ಯಾರ ಮೂಲಕ ಸಹಾಯ ನಮಗೆ ಬೇಕು ಅಂತೇಳಿ ಹಂಬಲಿಸ್ತೀವೋ ಅವರು ಸಹಾಯ ಮಾಡುವಂಥ ಮನಸ್ಥಿತಿಯನ್ನು ಕೂಡ ಆ ಗುರುವೇ ಕೊಡ್ತಾ ಹೋಗ್ತಾರೆ. ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಭಗವಂತನ ಶರಣದಲ್ಲಿ ನಾವು ಸಂಪೂರ್ಣವಾಗಿ ಶರಣಾಗಿ, ನಿನ್ನದೇ ಎಲ್ಲ ತಂದೆ, ನಿನ್ನಿಟ್ಟ ಜೀವನ ನನ್ನದಾಗಲಿ ಅನ್ನೋ ರೀತಿಯಲ್ಲಿ ನಾವು ಯಾವಾಗ ಸಮರ್ಪಣೆ ಆಗ್ತೀವೋ ಆಗ ನಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯೊಂದಿಗೆ ಹೊಸ ಆರಂಭ ಶುರುವಾಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಸಾಯಿ ಸೇವಾ ಟ್ರಸ್ಟ್ನ ಎಲ್ಲ ಒಂದು ಡೀಟೇಲ್ಸ್ನ ಹಾಕ್ತೀನಿ, ಅದ್ರ ಜೊತೆಗೆ ನಂಬರ್ ಕೂಡ ಇರುತ್ತೆ. ಆವಾಗ ಸ್ವಲ್ಪ ಸಮಯದಲ್ಲಿ ನೀವೇನಾದರೂ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗೆ ನೀವು ಒಂದು ವೃದ್ಧಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಅದು ಯಾವ ರೀತಿ ಒಂದು ಜಾಗ ಖರೀದಿ ಮಾಡೋದಾಗಿರ್ಬೋದು, ಅಲ್ಲಿ ಮಾಡೋದಾಗಿರ್ಬೋದು, ಎಲ್ಲ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಆ ಜಾಗಕ್ಕೂ ಕೂಡ ನೀವು ಸ್ವಯಂ ಭೇಟಿ ಕೊಡಬಹುದು. ಇದರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.